ಸ್ನೇಹಿತರೆ ನಮಸ್ತೆ. ಸ್ವತಂತ್ರ ಬಂದು ಸುಮಾರು ಎಪ್ಪತ್ತೊಂಬತ್ತು ವರ್ಷಗಳು ಕಳೆದಿವೆ. ದೇಶ ಮೊನ್ನೆ ತಾನೇ ಬಹಳ ಅದ್ಧೂರಿಯಾಗಿ ಸ್ವತಂತ್ರ ದಿನವನ್ನು ಆಚರಿಸಿದೆ. ಆದರೆ ಸ್ನೇಹಿತರೆ, ನಮ್ಮ ಹಿರಿಯರು ದೇಶಕ್ಕಾಗಿ ಹೋರಾಡಿ ಸ್ವತಂತ್ರವನ್ನು ತಂದ ಹೋರಾಟಗಾರರು ಬಯಸಿದಂತಹ ಸ್ವಾತಂತ್ರ್ಯ ದೇಶಕ್ಕೆ ಸಿಕ್ಕಿತಾ? ಬ್ರಿಟಿಷರ ತರನಾದಂತಹ ದಾಸ್ಯ ಆಡಳಿತದಿಂದ ನಾವೆಲ್ಲ ಜನಸಾಮಾನ್ಯರು ಹೊರಗಡೆ ಬಂದ್ವಾ ಅನ್ನೋದು ಇನ್ನೂ ಸಹ ಪ್ರಶ್ನೆಯಾಗಿ ಉಳಿದಿದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿದ್ದವರಿಗೆ ರಾಮರಾಜ್ಯದ ಕನಸಿತ್ತು. ದೇಶವನ್ನು ದಾಸ್ಯದಿಂದ ಮುಕ್ತಿ ಮಾಡಿ ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಕನಸಿತ್ತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶ ಸ್ವಾತಂತ್ರ್ಯವನ್ನು ಪಡೆದಾಗ ದೇಶ ಪ್ರೇಮ ಇತ್ತು. ಆದರೆ ಕಾಲ ಉರುಳಿದಂತೆ ಅದು ಕುಗ್ಗುತ್ತಾ ಬಂದು ದೇಶ ಪ್ರೇಮ ಎಂಬುದು ಸ್ವಾರ್ಥ ಮತ್ತು ಪ್ರಚಾರಕ್ಕಾಗಿ ಮಾತ್ರ. ಸ್ನೇಹಿತರೆ, ತಾವೆಲ್ಲ ಗಮನಿಸಿರ್ಬೋದು, ಚೀನಾಗೆ ಪ್ರವಾಸಕ್ಕಾಗಿ ಮತ್ತು ಯುರೋಪ್ ದೇಶಗಳಿಗೆ ಪ್ರವಾಸಕ್ಕಾಗಿ ಹೋಗುವಂತಹ ನಮ್ಮ ದೇಶದ ಪ್ರವಾಸಿಗರು ಅಲ್ಲಿನ ಅಭಿವೃದ್ಧಿ ಮತ್ತು ವ್ಯವಸ್ಥೆಗಳನ್ನು ನೋಡಿ ಬೆರಗಾಗಿರ್ತಾರೆ. ಸದಾ ಭ್ರಷ್ಟಾಚಾರ ಮತ್ತು ಅವ್ಯವಸ್ಥೆಗಳಿಂದ ಬೇಸತ್ತು ಹೋಗಿರುವ ನಮ್ಮ ಜನ ಹೊರದೇಶದ ಆಡಳಿತವನ್ನು ನೋಡಿ ಆಶ್ಚರ್ಯ ಪಡ್ತಾರೆ. ಹಾಗಾದರೆ ಅಲ್ಲಿನ ಜನಸಾಮಾನ್ಯರಿಗಿರುವ ಬುದ್ಧಿ, ವಿದ್ಯೆ, ಸಾಮಾನ್ಯ ಜ್ಞಾನ ನಮ್ಮ ಜನರಿಗಿಲ್ವೇ? ಖಂಡಿತ ಇದೆ. ಆದರೆ ಗಬ್ಬು ನಾರುತ್ತಿರುವ ನಮ್ಮ ಆಡಳಿತ ವ್ಯವಸ್ಥೆ ನಮ್ಮ ದೇಶದ ಇಂತಹ ಪರಿಸ್ಥಿತಿಗೆ ಕಾರಣ. ಸ್ನೇಹಿತರೆ, ಒಂದು ಗ್ರಾಮ ಪಂಚಾಯತಿಯಿಂದ ಹಿಡಿದು ಪ್ರಧಾನಿ ಕಚೇರಿಯ ತನಕವೂ ಲಂಚ ಮತ್ತು ದಬ್ಬಾಳಿಕೆ ನಮ್ಮ ಆಡಳಿತ ವ್ಯವಸ್ಥೆಯಾಗಿದೆ. ಯಾವೊಬ್ಬ ಜನಸಾಮಾನ್ಯ ಸಹ ಧೈರ್ಯವಾಗಿ ಒಂದು ಸರ್ಕಾರಿ ಕಚೇರಿಗೆ ಹೋಗಿ ತಮ್ಮ ಕೆಲಸ ಮಾಡಿಸ್ಕೊಂಡು ಬರ್ತಾನೆ ಹೇಳಿ. ಇಂಥ ವ್ಯವಸ್ಥೆಯಲ್ಲಿ ಸ್ನೇಹಿತರೆ, ಈ ಭ್ರಷ್ಟಾಚಾರ ಪಟ್ಟಿಯಲ್ಲಿ ನೂರ ಎಂಬತ್ತು ದೇಶಗಳ ಪೈಕಿ ನಮ್ಮ ದೇಶದ ಸ್ಥಾನ ತೊಂಬತ್ತಾರನೇ ಸ್ಥಾನ. ನಾವು ಪುಟ್ಟ ಜಪಾನನ್ನ, ಹನ್ನೆರಡು ಕೋಟಿ ಜನಸಂಖ್ಯೆ ಇರುವ ದೇಶವನ್ನ ಹಿಂದಿಕ್ಕಿ ಆರ್ಥಿಕತೆಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದೇವೆ ಅಂತ ಮಾತಾಡ್ತಾ ಇರ್ತೇವೆ. ದೇಶದ ಆಡಳಿತ ವ್ಯವಸ್ಥೆಯ ಮೇಲೆ ನಿಯಂತ್ರಣವಿಲ್ಲದ ನಮ್ಮ ಕಾನೂನುಗಳು, ಸರ್ಕಾರಗಳು ದೇಶವನ್ನು ಅಭಿವೃದ್ಧಿಪಡಿಸಲು ಹೇಗೆ ಸಾಧ್ಯ? ಸ್ನೇಹಿತರೆ, ಭ್ರಷ್ಟಾಚಾರ ಅಂತ ಹೇಳಿದ್ರೆ ನಾವು ದೂಷಿಸೋದು ಸದಾ ರಾಜಕಾರಣಿಗಳನ್ನ. ಆದರೆ ರಾಜಕಾರಣಿಗಳಿಗಿಂತಲೂ ಅತಿ ದೊಡ್ಡ ತಿಮಿಂಗಿಲಗಳು ಸರ್ಕಾರಿ ನೌಕರರು ಮತ್ತು ಅಧಿಕಾರಿಗಳು. ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಬಾರಿ ಸರ್ಕಾರಿ ನೌಕರನಾಗಿ ಸೇರ್ಪಡೆಗೊಂಡ್ರೆ ಅರುವತ್ತು ವರ್ಷಗಳ ತನಕ ಆತನನ್ನ ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಇವತ್ತು ವ್ಯವಸ್ಥೆ ಇದೆ. ದೇಶದಲ್ಲಿ ಭ್ರಷ್ಟಾಚಾರ ಆರೋಪದಲ್ಲಿ ಭ್ರಷ್ಟಾಚಾರ ದೃಢಪಟ್ಟು ಸೇವೆಯಿಂದ ವಜಾಗುವ ಅಧಿಕಾರಿಗಳ ಸಂಖ್ಯೆ ನೂರರ ಲೆಕ್ಕದಲ್ಲಿಯೂ ಸಹ ಇಲ್ಲ. ಸ್ನೇಹಿತರೆ, ಯೋಚಿಸಿ ಎಂತಹ ವ್ಯವಸ್ಥೆ ಒಳಗಡೆ ನಮ್ಮ ದೇಶ ಇದೆ ಅನ್ನೋದನ್ನ.
ಪ್ರತಿ ವರ್ಷ ಹತ್ತಾರು ಕಾನೂನುಗಳನ್ನು ತರುವಂತಹ ನಮ್ಮ ಘನ ಸರ್ಕಾರಗಳು ತನ್ನದೇ ಸರ್ಕಾರಿ ನೌಕರರ ಭ್ರಷ್ಟಾಚಾರವನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಬಿಗಿಯಾದ ಕಾನೂನುಗಳ ಅವಶ್ಯಕತೆ ಇದ್ದರೂ ಸಹ ಅಂತಹ ಪ್ರಯತ್ನಗಳನ್ನೇ ಮಾಡದಿರುವುದು ದುರದೃಷ್ಟಕರ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಭ್ರಷ್ಟಾಚಾರಕ್ಕೆ ಬಲಿಯಾಗುವವನು ಯಾವುದೇ ಸಾಹುಕಾರ ಆಗಲಿ ಅಥವಾ ಯಾವುದೇ ರಾಜಕಾರಣಿಗಳಲ್ಲ, ಬದಲಾಗಿ ಬಡವರು ಮತ್ತು ಪ್ರತಿನಿತ್ಯ ನರಳುವಂಥವರು. ಕೋಮು ಭಾವನೆಗಳಿಗೆ ಸಂಬಂಧಪಟ್ಟಂತಹ, ಭಾವನಾತ್ಮಕತೆಗೆ ಸಂಬಂಧಪಟ್ಟಂತಹ ಕಾನೂನುಗಳನ್ನು ತಮ್ಮ ಅಜೆಂಡಾಗಳೆಂದು ತಮ್ಮ ಪಕ್ಷದ ಪ್ರಣಾಳಿಕೆಗಳಲ್ಲಿ ಘೋಷಿಸಿ ಅವುಗಳನ್ನು ತಕ್ಷಣವೇ ಕಾನೂನುಗಳಾಗಿ ರೂಪಿಸುವ ನಮ್ಮ ರಾಜಕಾರಣಿಗಳು ಭ್ರಷ್ಟ ಅಧಿಕಾರಿಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ತರುತ್ತಿರುವ ಮತ್ತು ತಂದಿರುವ ಕಾನೂನುಗಳು ಬಹಳ ವಿರಳ. ಸ್ನೇಹಿತರ, ವರ್ಷಗಳು ಕಳೆದಂತೆ ದೇಶದ ಶಿಕ್ಷಣ ಮಟ್ಟ ಹೆಚ್ಚುತ್ತಲೇ ಇದೆ. ಆದರೆ ದೇಶದ ಬಗ್ಗೆ, ವ್ಯವಸ್ಥೆಯ ಬಗ್ಗೆ ಕನಸುಗಳನ್ನು ಕಂಡು ಮುನ್ನಡೆಸುವಂತಹ ರಾಜಕಾರಣಿಗಳು ಇವತ್ತು ಮರೆಯಾಗ್ತಾ ಇದ್ದಾರೆ. ಹಿಂದಿನ ರಾಜಕೀಯ ವ್ಯವಸ್ಥೆಗಳು ಕೋಮು ಭಾವನೆಗಳ ಮೇಲೆ ಹೆಚ್ಚಾಗಿ ಒತ್ತು ಕೊಟ್ಟು ಆಡಳಿತ ನಡೆಸ್ತಾ ಇವೆ. ಇಂತಹ ವ್ಯವಸ್ಥೆಯಲ್ಲಿ ಬಡವ ಬಡವನಾಗಿಯೇ, ಶ್ರೀಮಂತ ಶ್ರೀಮಂತನಾಗಿಯೇ ಉಳಿಯುವಂತಾಗಿದೆ. ಸ್ನೇಹಿತರೆ, ದೇಶದ ತುಂಬ ಕೋಟ್ಯಾಂತರ ವಿದ್ಯಾವಂತ, ಜ್ಞಾನವಂತ ಜನಸಮುದಾಯವಿದೆ, ಯುವ ಸಮುದಾಯವಿದೆ. ಅವರಿಗೆ ಯಾವುದೇ ಸರ್ಕಾರದ ಸಹಾಯಧನ ಬೇಕಿಲ್ಲ, ಬೇಕಿರುವುದು ಸರಿಯಾದಂತಹ ಆಡಳಿತ ವ್ಯವಸ್ಥೆ. ಇನ್ನಾದರೂ ನಮ್ಮ ವ್ಯವಸ್ಥೆ ಸರಿಯಾಗಲಿ ಎಂದು ಆಶಿಸುತ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.